ನಮಸ್ಕಾರ ವೀಕ್ಷಕರೇ, ಇವತ್ತು ಸಿಂಪಲ್ ಅಂಡ್ ಈಸಿಯಾಗಿ ಮನೆಯಲ್ಲೇ 5 ನಿಮಿಷಕ್ಕಾಗುವಂಥ ಖಾರ ಮಸಾಲ golgappa ಮಾಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ಇನ್ನೂ ಹೆಚ್ಚಿನ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಮೊದಲಿಗೆ ನಾನು ಇಲ್ಲಿ ಖಾರ ಸ್ಟಫಿಂಗ್ನ ಮಾಡ್ಕೋತಾ ಇದ್ದೀನಿ. ಬೂಂದಿ ಖಾರ ತೊಗೊಂಡಿದ್ದೀನಿ ಒಂದು 50 ಗ್ರಾಮಷ್ಟು. ಸ್ವಲ್ಪ ಟೊಮೊಟೊ, ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಎಲ್ಲ ಸ್ವಲ್ಪ ಅರ್ಧ ಅರ್ಧ ಅನ್ನೋ ಥರ ಹಾಕೊಂಡಿದ್ದೀನಿ ಅಷ್ಟೇ. ಇವಾಗ ಈ 4 ಐಟಮ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ಪೈಸಸ್ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಒಂದೇ ಒಂದು ಟೇಬಲ್ ಸ್ಪೂನು ಖಾರದ ಪುಡಿ ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನು ಗರಂ ಮಸಾಲ ಹಾಕೋತಾ ಇದ್ದೀನಿ. ಒಂದೇ ಒಂದು ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ ಹಾಕೋತಾ ಇದ್ದೀನಿ. ಸ್ವಲ್ಪ ಒಂದೇ ಒಂದು ಟೇಬಲ್ ಸ್ಪೂನು ಕಾದಿರೋ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ಪೈಸಸ್ ಎಲ್ಲ ಟೊಮೊಟೊ ಈರುಳ್ಳಿಗೆ ಸ್ಪೈಸಸ್ಗಳು ಚೆನ್ನಾಗಿ ಹತ್ಕೋಬೇಕು, ಹಾಗೆ ನಾವು ಚೆನ್ನಾಗಿ ಕಲ್ಸ್ಕೋಬೇಕಾಗುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನಾವು ಅವಾಗಲೇ ಹಾಕೋಬೇಕಾಗಿತ್ತು, ನಾನು ಇವಾಗ ಹಾಕೋತಾ ಇದ್ದೀನಿ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡೋಣ. ಇವಾಗ ಪೂರಿ ತೇಲ್ಸ್ಕೊಳ್ಳೋಣ. ನಾನು ತಗೊಂಡಿರೋದು ರೆಡಿಮೇಡ್ ಪೂರಿ ತಗೊಂಡಿದ್ದೀನಿ. ಹಿಂಗೆ ಎಣ್ಣೆಗೆ ಹಾಕಿದ ತಕ್ಷಣ ಪಟ್ಟಂತ ಊದ್ಕೊಬಿಡುತ್ತಲ್ಲ ಅಂಥದ್ದು. ಮನೆಯಲ್ಲೇ ಈ ಥರ ಪೂರಿ ಮಾಡ್ಬೋದು. ನಾನು ಟೈಮ್ ಇಲ್ಲ ಅಂತ ರೆಡಿಮೇಡ್ ತಂದು ಹಾಕೋತಾ ಇದ್ದೀನಿ. ನನಗೆ ಈ ಪೂರಿ ತುಂಬಾ ಇಷ್ಟ ಆಯ್ತು. ಹಿಂಗೆ ಎಣ್ಣೆಗೆ ಹಾಕಿದ ತಕ್ಷಣ ಚೆನ್ನಾಗಿ ಊದ್ಕೊಳ್ಳುತ್ತೆ. ತುಂಬಾ ಈಸಿಯಾಗಿ ಒಂದೇ ಒಂದು ನಿಮಿಷದಲ್ಲಿ ಒಂದು 20-30 ಪೂರಿಗಳನ್ನ ತೇಲಿಸ್ಕೋಬೋದು. ನಾನು ಈ ತರನೇ ಒಂದು 30 ಪೂರಿಗಳನ್ನ ತೇಲಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನಾನು ಇದು ಸ್ನ್ಯಾಕ್ಸ್ ಮಾಡ್ತಾ ಇರೋದು ಒಂದು 3 ಜನ ತಿನ್ನೋ ಅಷ್ಟು ಅಷ್ಟೇ ನಾನು ಮಾಡ್ತಾ ಇರೋದು. ನೀವೇನಾರ ಜಾಸ್ತಿ ಮಾಡ್ತಾ ಇದ್ದೀರಾ ಅಂದ್ರೆ ಜಾಸ್ತಿ ಪೂರಿ ತೇಲಿಸ್ಕೊಳ್ಳಿ, ಜಾಸ್ತಿ ಮಸಾಲೆನ ಕಲಸ್ಕೋಬೇಕಾಗುತ್ತೆ. ಇವಾಗ ವೀಕ್ಷಕರೇ, ಪೂರಿನ ತೇಲಿಸ್ಕೊಂಡಿದ್ದಾಗಿದೆ. ಇವಾಗ ಸ್ಟಫಿಂಗ್ಸ್ನ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಹಿಂಗ ಮಧ್ಯದಲ್ಲಿ ಹೋಲ್ ಮಾಡಿಬಿಟ್ಟು ಅದಕ್ಕೆ ಸ್ಟಫಿಂಗ್ಸ್ನ ತುಂಬೋಣ. ನಾನು ಎಷ್ಟು ಪೂರಿಗಳನ್ನ ತೇಲಿಸ್ಕೊಂಡಿದ್ದೀನೋ ಅಷ್ಟು ಪೂರಿಗಳಿಗೂ ಈ ಥರ ಸ್ಟಫಿಂಗ್ಸ್ನ ಹಾಕೊಂಡಿದ್ದೀನಿ. ಇವಾಗ ಒಂದೊಂದೇ ಒಂದೊಂದೇ ಎಲ್ಲದಕ್ಕೂ ಹಾಕೋತಾ ಬಂದ್ಬಿಡೋಣ. ನಿಜವಾಗ್ಲೂ ವೀಕ್ಷಕರೇ, ತುಂಬ ರುಚಿಯಾಗಿ ಬರುತ್ತೆ. 5 ನಿಮಿಷದಲ್ಲಿ ಮಾಡ್ಬೋದು, ಪಟಾಪಟ್ ಅಂತ ರೆಡಿ ಮಾಡಿಬಿಡ್ಬೋದು. ನೀವು ಒಂದ್ಸಲ ಮಾಡಿದ್ರೆ ಗೊತ್ತಾಗೋದು ಈ ಟೇಸ್ಟು. ನೀವು ನಿಮ್ಮ ಮನೇಲಿ ಒಂದ್ಸಲ ಖಂಡಿತ ಈ ಥರ ಟ್ರೈ ಮಾಡಿ ನೋಡಿ, ನೀವೇ ಖುಷಿ ಪಡ್ತೀರ ತುಂಬ ಚೆನ್ನಾಗಿ ಬಂದಿದೆ ಅಂತ. ನಾನು ಇದಕ್ಕೆ ಯಾವುದೇ ಥರ ಲಿಕ್ವಿಡ್ ಆಗಲಿ ಬಳಸ್ತಾ ಇಲ್ಲ, ಪಾನಿ ಮಸಾಲ ಆ ಥರ ಏನೂ ಹಾಕ್ತಾ ಇಲ್ಲ. ಇದು ಮಾಡ್ತಾ ಇರೋದು ಸುಕ್ಕ ಪೂರಿ ಥರ ಮಾಡ್ತಾ ಇರೋದು ಸ್ನ್ಯಾಕ್ಸಿಗೆ. ಅದು ಪೂರಿ ನೆಂದೋಗುತ್ತೆ ಅನ್ನೋ ಥರ ಏನೂ ಆಗೋದಿಲ್ಲ. ಇದು ಕೂಡ ತುಂಬ ರುಚಿಯಾಗಿ ಬರುತ್ತೆ. ನೀವೇ ಒಂದ್ಸಲ ಟ್ರೈ ಮಾಡಿ ನೋಡಿ. ಪಾನಿ ಹಾಕೊಂಡು ತಿನ್ನೋದೇ ಬೇರೆ, ಈ ಥರ ತಿನ್ನೋದೇ ಬೇರೆ ಟೇಸ್ಟ್ ಬರುತ್ತೆ. ನೋಡಿ, ನಾನು ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಪೂರಿಗಳಾಗಿದೆ ನನಗೆ. ಮಸಾಲೆಗಳನ್ನೆಲ್ಲ ಹಾಕಿದ್ಮೇಲೆ ಇನ್ನೂ ಸಾಸು, ಈರುಳ್ಳಿ ಎಲ್ಲ ನಾವು ಹಾಕೋಬೇಕಾಗುತ್ತೆ. ಇವಾಗ ಮೊದಲಿಗೆ ಎಲ್ಲದಕ್ಕೂ ಸಾಸ್ ಹಾಕೋತಾ ಇದ್ದೀನಿ. ಎಲ್ಲ ಪೂರಿಗಳಿಗೂ ಸಾಸ್ ಹಾಕೋಬೇಕು.
ಈ ಸಾಸ್ ಹಾಕೊಂಡ್ರೆ ಏನು ಪೂರಿ ಏನು ನೆಂದೋಗಲ್ಲ, ಸ್ವಲ್ಪ ಸ್ವಲ್ಪ ಹಾಕೋದಲ್ವ ನಾವು. ನಾನು ಹಾಕೋತಾ ಇರೋದು ಟೊಮೊಟೊ ಕೆಚಪ್ಪು. ನೀವು ಬೇಕಾದರೆ ಬೇರೆ ಥರ ಸಾಸಸ್ಗಳನ್ನ ಆ್ಯಡ್ ಮಾಡ್ಕೋಬೋದು. ಇವಾಗ ಬೂಂದಿ ಖಾರ ಹಾಕೋತಾ ಇದ್ದೀನಿ ಮೇಲ್ಗಡೆ ಎಲ್ಲ ಪೂರಿಗಳಿಗೂ. ಇವಾಗ ಮತ್ತೆ ನಾವು ಸಣ್ಣ ಸಣ್ಣದಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಚ್ಕೊಂಡಿದ್ದೀನಿ. ಅದನ್ನು ಕೂಡ ಎಲ್ಲ ಪೂರಿಗಳಿಗೂ ಹಾಕ್ತಾ ಬರೋಣ. ನೀವೇನಾದರೂ ಪಾನಿಪುರಿ, ಗೋಲ್ಗಪ್ಪ ಮಾಡ್ತೀರಾ ಅಂತಂದರೆ ಏನಿಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ. ಇದು 5 ನಿಮಿಷದಲ್ಲಿ ರೆಡಿ ಮಾಡ್ಕೊಂಡು ತಿನ್ಬೋದು ನೀವು. ಇವಾಗ ಲಾಸ್ಟಿಗೆ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪನ್ನ ಮೇಲ್ಮೇಲೆ ಉದುರ್ಸಕ್ಕೆ ಹೋಗ್ಬೇಡಿ, ಪೂರಿ ಒಳಕ್ಕೆ ಹಾಕ್ರಿ. ಪೂರಿನ ಒಂದು ತಕ್ಕೊಂಡು ತಿನ್ನೋದ್ರಿಂದ ಕೊತ್ತಂಬರಿ ಸೊಪ್ಪು ಒಳಕ್ಕೆ ಹೋಗುತ್ತೆ. ನೋಡಿ ವೀಕ್ಷಕರೇ, ರೆಡಿನೇ ಆಗೋಯ್ತು ಖಾರ ಮಸಾಲ golgappa. 5 ನಿಮಿಷದಲ್ಲಿ ರೆಡಿ ಮಾಡ್ಬೋದು. ನೀವು ಈ ಥರ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಇದೇ ಥರನೇ ಅದೇ ಸ್ಟಫಿಂಗ್ಸ್ನ ಅದೇ ಪೂರಿನ ಬಳಸ್ಕೊಂಡು ದಹಿ ಪುರಿ ಮಾಡ್ತಾ ಇದ್ದೀನಿ. ಅದಕ್ಕೆ ಮೊಸರು ಏನಾರ ಆ್ಯಡ್ ಮಾಡಿಕೊಂಡ್ರೆ ಅದೇ ದಹಿ ಪುರಿ ಆಗೋಗುತ್ತೆ. ನೀವು ಆ ಥರನೂ ಮಾಡ್ಕೊಂಡು ತಿನ್ಬೋದು. ಒಂದು ಸ್ನ್ಯಾಕ್ಸ್ ಮಾಡೋಕ್ಕೋಗಿ ಎರಡು ಥರ ಸ್ನ್ಯಾಕ್ಸ್ ಮಾಡ್ಬೋದು, ತುಂಬ ರುಚಿಯಾಗಿ ಬರುತ್ತೆ. ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.